ಈ ಬಾರಿಯ ಬಿಗ್ ಬಾಸ್ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿಗಳನ್ನ ಒಳಗೊಂಡಿದೆ. ಒಬ್ಬರಾದ ಮೇಲೆ ಒಬ್ಬರಿಗೆ ಕೇಸ್ಗಳು ದಾಖಲಾಗ್ತಾನೇ ಇವೆ. ಅಶ್ವಿನಿ ಗೌಡ ಆಯ್ತು, ಆನಂತರ ಗಿಲ್ಲಿ ಮತ್ತು ರಘುರವರ ಮೇಲೆ ಹೋದ ವಾರ ಕೇಸಾಗಿತ್ತು. ಈಗ ಬಿಗ್ ಬಾಸ್ ನಿರೂಪಕನೇ ಆದ ಕಿಚ್ಚ ಸುದೀಪ್ ರವರ ಮೇಲೆ ಕೂಡ ಕೇಸ್ ದಾಖಲಾಗಿದೆ. ಅಸಲಿಗೆ ಕಿಚ್ಚ ಸುದೀಪ್ ರವರ ಮೇಲೆ ಕೇಸ್ ಹಾಕಿರೋರು ಯಾರು? ಇಷ್ಟೊಂದು ಕಾಂಟ್ರವರ್ಸಿಗಳು ಈ ಬಾರಿ ಬಿಗ್ ಬಾಸ್ನಲ್ಲಿ ಆಗೋದಕ್ಕೆ ಅಶ್ವಿನಿ ಗೌಡನೇ ಕಾರಣನ? ಕೇಸ್ಗಳ ಹಿನ್ನೆಲೆ ಬಿಗ್ ಬಾಸ್ ಶೋ ಅನ್ನೇ ಬಂದ್ ಮಾಡಲಾಗುವುದಾ? ಇನ್ನು ಕಿಚ್ಚ ಸುದೀಪ್ ರವರು ಕೇಸ್ ಬಗ್ಗೆ ಏನ್ ಹೇಳಿದ್ದಾರೆ, ಎಲ್ಲಾ ವಿವರಗಳನ್ನ ಎಳೆ ಎಳೆಯಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋವನ್ನ ತಪ್ಪದೆ ನೋಡಿ ಸ್ನೇಹಿತರೆ. ಅದಕ್ಕೂ ಮುನ್ನ ಈ ಬಾರಿಯ ಬಿಗ್ ಬಾಸ್ನ ರಿಯಲ್ ಎಂಟರ್ಟೈನರ್ ಅಂದ್ರೆ ಅದು ಗಿಲ್ಲಿ ನಟ ಅಂತ ನಿಮ್ಗೆ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಸುದೀಪ್ ರವರು ಅಶ್ವಿನಿ ಗೌಡರವರಿಗೆ ಇನ್ನು ಖಡಕ್ಕಾಗಿ ವಾರ್ನಿಂಗ್ ನೀಡಿ ಪಾಠವನ್ನ ಕಲಿಸಬೇಕಿತ್ತ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಸೀಸನ್ ಹನ್ನೆರಡು ನನ್ ಮಗಂದ್ ಬೇರೆನೇ ಇರುತ್ತೆ ಅಂತ ಕಿಚ್ಚ ಸುದೀಪ್ ರವರು ಮೊದಲನೇ ದಿನದಿಂದಾನೇ ಹೇಳ್ತಿದ್ರು. ಮೊದಲನೇ ದಿನದಿಂದಾನೂ ಏನಾದ್ರೂ ಒಂದು ಕಾಂಟ್ರವರ್ಸಿಗೆ ಬಿಗ್ ಬಾಸ್ ಸುದ್ದಿ ಆಗ್ತಾನೇ ಇದೆ. ಮೊದಲು ಪೊಲ್ಯೂಷನ್ ಬೋರ್ಡ್ ವಿಚಾರಕ್ಕೆ ಬಿಗ್ ಬಾಸ್ ಮನೆಗೆ ಬೀಗ ಹಾಕ್ಲಾಗಿತ್ತು. ಇದಾದ ಬಳಿಕ ಅಶ್ವಿನಿ ಗೌಡರವರು ರಕ್ಷಿತಾಳ ಮೇಲೆ ಎಸ್ ಕ್ಯಾಟಗರಿ ಸ್ಲಮ್ ಇಂದ ಬಂದಿದ್ಯಾ ಅಂತೆಲ್ಲ ಬೈದಿದ್ದಕ್ಕೆ ಅಶ್ವಿನಿ ಗೌಡರವರ ಮೇಲೆ ಜಾತಿ ನಿಂದನೆ ಕೇಸ್ ಹಾಕ್ಲಾಗಿತ್ತು. ಇದನ್ನ ಅಶ್ವಿನಿ ಗೌಡರವರು ನಾನು ಜಾತಿ ನಿಂದನೆ ಮಾಡಿಲ್ಲ ಅಂತ ಹೇಳಿ ಕ್ಷಮಾಪತ್ರವನ್ನ ಬರೆದು ಹೇಗೋ ತಪ್ಪಿಸ್ಕೊಂಡ್ಬಿಟ್ರು. ಇದಾದ ಬಳಿಕ ಟಾಸ್ಕ್ ಒಂದರಲ್ಲಿ ಗಿಲ್ಲಿಯವರು ಅಶ್ವಿನಿ ಗೌಡರ ಮೇಲೆ ಜಗಳ ಮಾಡಿದ ಕಾರಣಕ್ಕೆ ಮರುದಿನವೇ ಮಹಿಳಾ ಆಯೋಗ ಸಂಘಟನೆಯಲ್ಲಿ ಕೇಸ್ ದಾಖಲಾಗುತ್ತೆ. ಗಿಲ್ಲಿ ಹೆಣ್ಣು ಮಕ್ಕಳಿಗೆ ಮರ್ಯಾದೆನೇ ಕೊಡ್ತಿಲ್ಲ, ರಿಷಾಳ ಬಟ್ಟೆನೆಲ್ಲ ಬಾತ್ರೂಮ್ಗೆ ತಂದು ಹಾಕಿದ್ದಾನೆ ಅನ್ನುವಂತಹ ಸಿಲ್ಲಿ ರೀಸನ್ಸ್ಗೆಲ್ಲ ಕೇಸ್ ಹಾಕಿದ್ರು. ಮತ್ತೆ ರಘು ಮತ್ತು ಅಶ್ವಿನಿ ಗೌಡ ಜಗಳ ಮಾಡಿದ ಕಾರಣಕ್ಕೂ ಕೂಡ ರಘು ಹೆಣ್ಣು ಮಕ್ಕಳಿಗೆ ಮರ್ಯಾದೆನೇ ಕೊಡ್ತಿಲ್ಲ ಅಂತ ಹೇಳಿ ರಾಜ್ಯ ಮಹಿಳಾ ಪರ ಸಂಘಟನೆಗಳ ವಕೀಲೆಯಾದ ಅಡ್ವೊಕೇಟ್ ಶಕುಂತಲಾರವರು ಕೇಸ್ ಹಾಕಿದ್ರು. ಇದನ್ನ ನೋಡಿದ್ದ ಪ್ರತಿಯೊಬ್ಬ ವೀಕ್ಷಕರು ಕೂಡ ತುಂಬಾನೇ ಆಶ್ಚರ್ಯಕ್ಕೆ ಒಳಗಾಗಿದ್ರು. ಯಾಕಂದ್ರೆ ಅಶ್ವಿನಿ ಗೌಡರ ಮೇಲೆ ಯಾರೇ ಜಗಳ ಮಾಡಿದ್ರೂ ಸಹ ಅವರ ಮೇಲೆ ಕೇಸ್ ದಾಖಲಾಗಿ ಬಿಡ್ತಿತ್ತು. ಇದನ್ನ ನೋಡಿ ಸಂಧ್ಯಾ ಪವಿತ್ರ ನಾಗರಾಜ್ ರವರು ಅಶ್ವಿನಿ ಗೌಡ ಮತ್ತು ಕಿಚ್ಚ ಸುದೀಪ್ ರವರ ಮೇಲೆ ಕೇಸ್ ದಾಖಲು ಮಾಡಿದ್ದಾರೆ.
ಯಾಕಂದ್ರೆ ಜಗಳ ಶುರು ಮಾಡೋದೇ ಅಶ್ವಿನಿ ಗೌಡ, ಏಕವಚನದಲ್ಲಿ ಮಾತನಾಡೋದೇ ಅಶ್ವಿನಿ ಗೌಡ. ಆದ್ರೆ ಕೇಸ್ ಹಾಕ್ತಿರೋದು ಬೇರೆಯವರ ಮೇಲೆ. ಇನ್ನು ಕಿಚ್ಚ ಸುದೀಪ್ ರವರ ಮೇಲೂ ಕೂಡ ಕೇಸ್ ದಾಖಲಾಗಿದೆ. ನಿರೂಪಣೆ ಮಾಡ್ತಿರೋ ಕಿಚ್ಚ ಸುದೀಪ್ ರವರು ಅಶ್ವಿನಿ ಗೌಡ ತಪ್ಪು ಮಾಡಿದ್ರೆ ಸರಿಯಾಗಿ ಬೈತಿಲ್ಲ. ಆದ್ರೆ ಬಡ ಹೆಣ್ಣುಮಗಳಾದ ರಕ್ಷಿತಾಳಿಗೆ ಪಿತ್ತ ನೆತ್ತಿಗೇರಿದೆ ಅಂತೆಲ್ಲ ಹೇಳಿ ಬೈದಿದ್ದಾರೆ. ಯಾಕೆ ಈ ತಾರತಮ್ಯ, ಸುದೀಪ್ ಮಾಡ್ತಿರೋದು ತಪ್ಪು ಅಂತ ಪ್ರಶ್ನಿಸಿ ರಾಮನಗರದ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಅನ್ನ ದಾಖಲು ಮಾಡಿದ್ದಾರೆ. ಈ ಸುದ್ದಿ ನಿನ್ನೆಯಿಂದ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಆದ್ರೆ ಸುದೀಪ್ ರವರು ಇದರ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿರಲಿಲ್ಲ ಮತ್ತು ಮಾತನಾಡಿರಲಿಲ್ಲ. ಇನ್ನು ಇವತ್ತು ಶೋನಲ್ಲಿ ಅಶ್ವಿನಿ ಗೌಡಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಯಾಕಂದ್ರೆ ಪ್ರತಿ ವಾರಾನೂ ಕೂಡ ಅಶ್ವಿನಿ ಗೌಡರವರು ತಪ್ಪುಗಳ ಮೇಲೆ ತಪ್ಪುಗಳನ್ನ ಮಾಡ್ತಾನೇ ಇದ್ದಾರೆ. ಮೊದಲಿಗೆ ರಕ್ಷಿತಾಳ ಕತೆ ಇರಬಹುದು ಅಥವಾ ಗಿಲ್ಲಿ ವಿಷಯ ಇರ್ಬೋದು, ಈಗ ರಘುರವರ ವಿಚಾರವಿರಬಹುದು. ಕಿಚ್ಚ ಸುದೀಪ್ ರವರು ಬಂದು ಅಶ್ವಿನಿ ಗೌಡಗೆ ಬುದ್ಧಿ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಆದ್ರೆ ಅಶ್ವಿನಿ ಗೌಡರವರು ಮಾತ್ರ ಮತ್ತೆ ಸೋಮವಾರದಿಂದ ಅದೇ ರಾಗ ಅದೇ ಹಾಡು ಅನ್ನೋ ಹಾಗೆ ಬಿಹೇವ್ ಮಾಡ್ತಿದ್ದಾರೆ. ಯಾವುದೇ ಬದಲಾವಣೆಗಳು ಅಲ್ಲಿ ಕಾಣ್ತಿಲ್ಲ. ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ಅಶ್ವಿನಿ ಗೌಡಗೆ ಹೆಂಗಾದ್ರೂ ಮಾಡಿ ಬೈಬೇಕಲ್ಲ ಅಂತ ಅಂದ್ಕೊಳ್ತಾನೇ ಇರ್ತಾರೆ. ಆ ಆಸೆಯನ್ನ ಗಿಲ್ಲಿ ನಟ ಅವರು ತೀರ್ಸಿದ್ದಾರೆ ಅಂತಾನೆ ಹೇಳ್ಬೋದು. ಕ್ಯಾಪ್ಟನ್ಸಿ ಟಾಸ್ಕ್ ಓಟದಲ್ಲಿದ್ದ ಅಶ್ವಿನಿ ಗೌಡರವರಿಗೆ ಅವರ ಏಕಾಗ್ರತೆ ಭಂಗ ಮಾಡೋಕೆ ಬಂದಿದ್ದ ಗಿಲ್ಲಿ ಮತ್ತು ಕಾವ್ಯ ಇಬ್ಬರು ಸರಿಯಾಗಿ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಗಿಲ್ಲಿ ಅಂತೂ ಹೇಳೋದೇ ಬೇಕಿಲ್ಲ, ಹೇಗೆ ಮರ್ಯಾದೆ ಕೊಟ್ಟು ಮರ್ಯಾದೆಯನ್ನ ತೆಗೆದುಕೊಳ್ಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ನಿನ್ನ ಏ ಅಶ್ವಿನಿಯವರೇ ಅಂತ ಕರಿಬೇಕಾ ಅಂತೆಲ್ಲ ಉರ್ಸಿದ್ದಾರೆ. ನಿನ್ ತಲೆ ಬುರುಡೆನ ಒಡೆದಾಕ್ಬೇಕು ಅನಿಸ್ತಿದೆ, ತೆಗೆದು ಬಿಟ್ರೆ ತಲೆ ಚಿಪ್ಪು ಎಗರೋಗುತ್ತೆ ಅಂತೆಲ್ಲ ಹೇಳಿ ಚಪ್ಲಿನ ರೇಷ್ಮೆ ಶಾಲ್ನಲ್ಲಿ ಸುತ್ತಿ ಹೊಡೆದಂಗೆ ಮಾತನಾಡಿ ಕರ್ನಾಟಕ ಜನತೆಯ ಕಿಚ್ಚನ್ನು ಆರಿಸಿದ್ದಾರೆ ಗಿಲ್ಲಿ ಅಂತಾನೆ ಹೇಳಬಹುದು. ಇಷ್ಟು ದಿನ ಇದ್ದಿದ್ದ ಗಿಲ್ಲಿನೇ ಬೇರೆ ಮತ್ತು ನಿನ್ನೆ ಎಪಿಸೋಡ್ನಲ್ಲಿ ಇದ್ದಿದ್ದ ಗಿಲ್ಲಿನೇ ಬೇರೆ ಅಂತಾನೆ ಹೇಳ್ಬೋದು. ಇದನ್ನ ವಯಸ್ಸಾದವರಿಂದ ಹಿಡಿದು ಮಕ್ಕಳವರೆಗೂ ಕೂಡ ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡಿದ್ದಾರೆ. ಆದ್ರೆ ಅಶ್ವಿನಿ ಗೌಡರವರು ಗಿಲ್ಲಿ ಮುಖವಾಡವನ್ನ ಕಳಿಸ್ತೀನಿ, ಜನರಿಗೆ ಗೊತ್ತಾಗ್ಲಿ ಅನ್ನುವಂತಹ ಕಾರಣಕ್ಕೆ ಅಷ್ಟೇ ನಾನು ಕೂತಿದ್ದೆ ಅಂತ ಹೇಳಿದ್ರು. ಅಸಲಿಗೆ ಅಶ್ವಿನಿ ಗೌಡರವರಿಗೆ ಆಟಾನೇ ಅರ್ಥ ಆಗಿಲ್ಲ ಬಿಡಿ.
ಗಿಲ್ಲಿ ಬೈತಿದ್ರೆ ಯಾರೂ ಕೂಡ ನಗಲ್ಲ, ಜನರಿಗೆ ಗಿಲ್ಲಿ ಬುದ್ಧಿ ಅರ್ಥ ಆಗ್ಲಿ ಅಂತ ಅಶ್ವಿನಿ ಗೌಡ ಜಾನ್ವಿ ಬಳಿ ಹೇಳ್ತಿದ್ರು. ಆದ್ರೆ ಈ ಟಾಸ್ಕ್ಗೆ ಇಡೀ ಕರ್ನಾಟಕವೇ ನಕ್ಕಿದ್ದಾರೆ. ಬಿಗ್ ಬಾಸ್ ಒಳಗಿರುವಂತಹ ಕಂಟೆಸ್ಟೆಂಟ್ಗಳು ಕೂಡ ಬಿದ್ದು ಬಿದ್ದು ನಕ್ಕಿದ್ದಾರೆ. ಅಶ್ವಿನಿಯ ಸಾಕು ಮಕ್ಕಳಾದ ಅಭಿ ಮತ್ತು ಧನು ಕೂಡ ನಗ್ತಿದ್ರು. ರಾಶಿಕಾ ಮತ್ತು ಸೂರಜ್ ಕೂಡ ಹೊಟ್ಟೆ ಹುಣ್ಣಾಗುವಷ್ಟು ಉಲ್ಟಾ ತಿರ್ಕೊಂಡು ನಗ್ತಿದ್ರು. ಇನ್ನು ಕ್ಯಾಪ್ಟನ್ಸಿ ಟಾಸ್ಕ್ ಸೋತ ಅಶ್ವಿನಿ ಅವರು ಮತ್ತೆ ಕಣ್ಣೀರ್ ಹಾಕೋಕೆ ಶುರು ಮಾಡಿದ್ರು. ಇನ್ನು ಕ್ಯಾಪ್ಟನ್ಸಿ ಟಾಸ್ಕ್ ಗೆದ್ದಿರುವ ಅಭಿ ಅವರಿಗೆ ಟಾಸ್ಕ್ ಗೆಲ್ಲೋಕೆ ಗಿಲ್ಲಿ ಬೇಕಿತ್ತು, ಆದ್ರೆ ಉತ್ತಮ ಕೊಡೋಕೆ ಮಾತ್ರ ಸ್ಪಂದನ ಬೇಕಾಗೋಯ್ತು. ಅಭಿ ಹಿಂದೆ ಕೂತ್ಕೊಂಡು ಮಾತನಾಡ್ತಾರೆ, ಗಿಲ್ಲಿ ಬಿಗ್ ಬಾಸ್ ಮನೇಲಿ ಏನೂ ಕೂಡ ಮಾಡ್ತಿಲ್ಲ, ಟಾಸ್ಕ್ಗಳಲ್ಲಿ ಗಿಲ್ಲಿ ಝೀರೋ ಅಂತೆ, ಮನೆ ಕೆಲಸದಲ್ಲಿ ಗಿಲ್ಲಿ ಏನೂ ಮಾಡೋದಿಲ್ಲ, ರಘು, ರಕ್ಷಿತಾ ಮತ್ತು ಕಾವ್ಯ ಇಲ್ಲ ಅಂದ್ರೆ ಗಿಲ್ಲಿ ಝೀರೋ ಅಂತ ಈ ಅಭಿ ಕೂತ್ಕೊಂಡು ಮಾತನಾಡ್ತಾರೆ. ಬಿಗ್ ಬಾಸ್ ಶುರುವಾಗಿ ಎಂಟು ವಾರಗಳಾಗಿವೆ. ಗಿಲ್ಲಿ ಏನು ಅನ್ನೋದು ಇಡೀ ಕರ್ನಾಟಕ ಜನತೆಗೆ ಗೊತ್ತಿದೆ. ಆದ್ರೆ ಈ ಅಭಿ ಎಂಟು ವಾರಗಳಿಂದ ಏನ್ ಕಿತ್ತು ದಬಾಕಿದ್ದಾರೆ ಅಂತ ಇನ್ನೂ ಕೂಡ ಗೊತ್ತಿಲ್ಲ. ಈ ಎಂಟು ವಾರಗಳಲ್ಲಿ ಒಂದು ಟಾಸ್ಕ್ ಓನ್ ಆಗಿ ಅವರು ಗೆದ್ದಿಲ್ಲ, ಒಂದೇ ಒಂದು ಉತ್ತಮ ಕೂಡ ತೆಗೆದುಕೊಂಡಿಲ್ಲ. ಈಗ ಕ್ಯಾಪ್ಟನ್ಸಿಗೆ ನಾಮಿನೇಟ್ ಮಾಡಿದ್ದೆ ಅಶ್ವಿನಿ ಗೌಡರವರು. ಆ ಒಂದು ಕಾರಣಕ್ಕಾಗಿಯೇ ಕ್ಯಾಪ್ಟನ್ಸಿ ಓಟಕ್ಕೆ ಬಂದ್ರು. ಆದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ ಗೆಲ್ಲಿಸಿಕೊಟ್ಟಿದ್ದೆ ಗಿಲ್ಲಿ ಮತ್ತು ಕಾವ್ಯ. ಈ ಅಭಿ ಅವರ ಕಾಂಟ್ರಿಬ್ಯೂಷನ್ ಏನು ಅಂತಾನೆ ಇಲ್ಲಿವರೆಗೂ ಕೂಡ ಅರ್ಥ ಆಗ್ತಿಲ್ಲ. ಇನ್ನು ಇವತ್ತಿನ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ರವರು ಅಶ್ವಿನಿ ಗೌಡಗೆ ಕ್ಲಾಸ್ ತಗೋತಾರೆ. ನಿಮಗೆ ಪ್ರತಿಯೊಬ್ಬರೂ ಹೋಗಿ ಬನ್ನಿ ಅಂತ ಮಾತನಾಡಿಸ್ಬೇಕಿದ್ರೆ ನೀವು ಕೂಡ ಒಬ್ಬ ಚಿಕ್ಕ ಮಗುವಿನಿಂದ ಹಿಡಿದು ದೊಡ್ಡವರವರೆಗೆ ಇನ್ನೊಬ್ಬರಿಗೆ ಅದೇ ರೀತಿ ಮಾತನಾಡಿಸೋದನ್ನ ಕಲೀರಿ ಮೇಡಮ್. ಆಮೇಲೆ ನಾನು ಮಹಿಳೆಯರಿಗೆ ಅನ್ಯಾಯ ಆಗ್ತಿದೆ ಅಂತ ಅದಕ್ಕೆ ವುಮೆನ್ ಕಾರ್ಡನ್ನ ಪ್ಲೇ ಮಾಡೋದನ್ನ ಬಿಟ್ಟುಬಿಡಿ ಅಂತ ಸುದೀಪ್ ರವರು ಬುದ್ಧಿ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಜಗಳ ಶುರು ಮಾಡಿ ದೊಡ್ಡ ರಾದ್ಧಾಂತ ಮಾಡಿ ಊಟವನ್ನ ಬಿಟ್ಟು ಎಲ್ಲರ ಕೈಲೂ ಕೂಡ ಸಾರಿ ಕೇಳಿಸ್ಕೊಳ್ಳೋದು ಎಷ್ಟು ಸರಿ, ಊಟ ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡೋದನ್ನ ಬಿಡಿ ಅಂತ ಕಿಚ್ಚ ಸುದೀಪ್ ರವರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ನೀವು ಊಟ ಬಿಟ್ಟದಕ್ಕೆ ಬೇರೆ ಯಾರ್ಯಾರು ಊಟ ಬಿಟ್ರು ಅಂತೆಲ್ಲ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡ್ರು. ಆದ್ರೂ ಕೂಡ ಕಿಚ್ಚನ ಮಾತಿನಲ್ಲಿ ಹೋದ ವಾರ ರಕ್ಷಿತಾ ಮತ್ತು ಗಿಲ್ಲಿಗೆ ಬೈದಷ್ಟು ಗತ್ತು ಇರ್ಲಿಲ್ಲ ಬಿಡಿ. ಇನ್ನು ಈ ಬಾರಿಯ ಬಿಗ್ ಬಾಸ್ನಲ್ಲಿ ಕೇಸ್ ಮೇಲೆ ಕೇಸ್ ದಾಖಲಾಗ್ತಿವೆ. ಇದನ್ನ ಬಿಗ್ ಬಾಸ್ ಮತ್ತು ಕಿಚ್ಚ ಸುದೀಪ್ ರವರು ಕಾನೂನಾತ್ಮಕವಾಗಿ ಎದುರಿಸಲು ಮುಂದಾಗಿದ್ದಾರೆ. ಇದರ ಬಗ್ಗೆ ಕಿಚ್ಚ ಸುದೀಪ್ ರವರು ಏನನ್ನೂ ಕೂಡ ಮಾತನಾಡಿಲ್ಲ. ನಿಮ್ಗೇನನ್ಸುತ್ತೆ ಸ್ನೇಹಿತರೆ, ಕಿಚ್ಚ ಸುದೀಪ್ ರವರ ಮೇಲೆ ಕೇಸ್ ದಾಖಲಾಗಿರೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.